ಬಡವರಿಗೆ ಹಂಚಲಿಕ್ಕೆ ಅಂತ ಕೆಲಸ ಮಾಡಲಿಲ್ಲ. ಬಹುಶಃ ಕನಿಷ್ಠ ಮಾನವೀಯತೆ ಸಹಿತ ಇಲ್ಲ ಅವರಿಗೆ. ಇಂಥವ್ರಿಗೆ ನೀವು ಯಾವ ರೀತಿ ಹೇಳ್ಬೇಕನ್ನೋದು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಈಗ ಈಶ್ವರಪ್ಪನವರು ದೇಶ ವಿರೋಧಿ ಹೇಳಿಕೆ ನೀಡಿದ್ರು ಗುಂಡಿಗೆ ಕೊಲ್ಲಬೇಕು ಅಂತ ಹೇಳಿದ್ರು.
ಅಲ್ಲ, ಈಗ ಈಶ್ವರಪ್ಪ ಅವರ ಸಂಸ್ಕೃತಿನೇ ಅದಿದೆ. ಅವರು ಬಹಳ ಮಾತಾಡಿದ್ರೆ ಕಲ್ಚರು, ಸಂಸ್ಕೃತಿ, ಸಂಪ್ರದಾಯ ಎಲ್ಲ ಮಾತಾಡ್ತಾರೆ. ಅದಕ್ಕಾಗಿ ಅವರು ಗೋಡ್ಸೆನ ಆದರ್ಶಪ್ರಾಯ, ನಮ್ಮ ಆದರ್ಶಪ್ರಾಯ ಅಂತ ಇಟ್ಕೊಳ್ತಾರೆ. ಅದಕ್ಕೆ ಯಾರಾದ್ರೂ ಗುಂಡಿಕ್ಕೆ ಕೊಲ್ಲಿ ಇಂಥದ್ದೊಬ್ಬ ಸಚಿವನಾಗಿ ಮಾತನಾಡುವಂಥದ್ದ? ಹಿಂದೆ ಮಾಜಿ ಸಚಿವರಾಗಿದ್ರು ಅವರು, ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕಾರ ಮಾಡಿದವರು. ಅವ್ರನ್ನ ಗುಂಡಿಕ್ಕೆ ಕೊಲ್ಬೇಕು, ಇವ್ರನ್ನ ಗುಂಡಿಕ್ಕೆ ಕೊಲ್ಬೇಕು, ಗಾಂಧಿನೂ ಕೊಂದವ್ರೆ, ಏನ್ ಮಾಡಕ್ಕಾಗಂಗಿಲ್ಲ.
ರಾಷ್ಟ್ರಪತಿಯವರಿಗೆ ಏಕವಚನ ಬಳಸಿದ್ರು ಅನ್ನೋದನ್ನೇ ದೊಡ್ಡ ಪ್ರಚಾರ ಮಾಡಿದ್ರು. ಇದು ಗುಂಡಿಕ್ಕಿ ಅನ್ನೋದು ಬಹಳ ಸಣ್ಣ ಶಬ್ದನ ಅಲ್ಲ BJP ಅವರು.
BJP ಅವರು
ಈಗ CM ಒಂದು ಶಬ್ದ ಏನೋ ಏಕವಚನದಲ್ಲಿ ಮಾತಾಡಿದ್ರೆ ದೊಡ್ಡ ಪ್ರಾಪಗಂಡ ಮಾಡಿದ್ರು. ಗುಂಡಿಕ್ಕಿ ಕೊಲ್ಲಿ ಅನ್ನೋಂಥದ್ದು ಏನಿದೆಯಲ್ಲ, ಇದು ಸಣ್ಣ ವಿಚಾರನ
ಅದೇ ಈಗ ಯಾವ್ದಾದ್ರೂ ಒಂದು ಬೇರೆ ರೀತಿಯಲ್ಲಿ ಸಣ್ಣದಾಗಿ ತಪ್ಪು ಮಾಡಿಬಿಟ್ರೆ ಅದನ್ನೇ ದೊಡ್ಡ ಅಜೆಂಡಾ ಮಾಡ್ತಾರೆ ಇವರು. ಆದ್ರೆ ಇವತ್ತು ಗುಂಡಿಕ್ಕೆ ಕೊಲ್ಲಿ ಸಂವಿಧಾನನೇ ನಾವು ಬದಲಾವಣೆ ಮಾಡಕ್ ಬಂದಿದ್ದೀವಿ ಅನ್ನುವಂಥ ಮೂರ್ಖರು ಇವತ್ತು ಸಂವಿಧಾನ ಬದಲಾವಣೆ ಮಾಡಕ್ಕೆ ನಾವು ಅಧಿಕಾರ ಬಂದಿದ್ದೀವಿ ಅಂತ ಹೇಳುವಂಥ ಮೂರ್ಖರು ಇದ್ದಾಗ ಮೇಲೆ ಇವರು ದೇಶ ಸಂವಿಧಾನ ಉಳಿಸುವಂಥ ಪ್ರಯತ್ನ ಎಲ್ಲಿ ಬರ್ತದೆ ಇವರಿಗೆ?
ಈ
ಇವ್ರಿಗೆ ಏನ್ ನೈತಿಕತೆ ಐತಿ ಇವರಿಗೆ?
ಲೋಕಸಭೆಗೆ ರಾಮನ ಹೆಸರ ಮೇಲೆ ಏನಾದರೂ BJP
ಅಲ್ಲ, ಈಗಾಗಲೇ ಮಾಡಿಬಿಟ್ಟಿದಾರಲ್ಲ ಎಲ್ಲ, ಅದೇ ಸ್ಟಂಟ್ ಎಲ್ಲ ಅವರು. ಯಾವ್ದು ಬೇಕಾದಾಗ ಒಂದು ಇರಬೇಕು ಅವರಿಗೆ, ಪ್ರತಿ ಎಲೆಕ್ಷನ್ಗೆ ಒಂದು ಅಸ್ತ್ರ ಬೇಕು. ಆದ್ರೆ ಎಲ್ಲಿನೂ ಕೂಡ ನಾವು ಇಷ್ಟು ಡೆವಲಪ್ಮೆಂಟ್ ಮಾಡಿದೀವಿ, ಈ ಡೆವಲಪ್ಮೆಂಟ್ ಮೇಲೆ ನಾವು ಮಾತಾಡ್ತೀವಿ, ಇದು ನಮಗೆ ನಿಮಗೆ ಚಾಲೆಂಜು, ಹಿಂದೆ ನೀವೇನು ಮಾಡಿದ್ರಿ ನಾವೆಷ್ಟು ಮಾಡಿದ್ವಿ ಅನ್ನುವಂಥದ್ರ ಮೇಲೆ ಚುನಾವಣೆಗಳಾಗ್ಬೇಕು ವಿನಾ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಇಂಥ ಗಿಮಿಕ್ಸ್ಗಳನ್ನು ಮಾಡಿ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ಜನರ ಮತವನ್ನು ಸೆಳೆಯುವಂಥದ್ದು ಬಹಳ ದುರ್ದೈವ.
ಈ ಅಂಕಿಅಂಶಗಳ ಬಹಿರಂಗ ಚರ್ಚೆಗೆ ಸಿದ್ಧರಿದ್ದೀರ ನೀವು? ಒಂದು ವೇಳೆ ಏನಾದ್ರು BJP ಸವಾಲ್ ಕೊಟ್ಟರೆ?
ಖಂಡಿತವಾಗಿ ಕೂಡ ಸಿದ್ದರಾಮಯ್ಯವರು ಓಪನ್ ಆಗಿ ಹೇಳಿದಾರಲ್ಲ, ಓಪನ್ ಆಗಿ ಸ್ಟೇಟ್ಮೆಂಟ್ ಮಾಡಿದಾರೆ, ಬನ್ನಿ ಬೇಕಾದ್ರೆ ಮೋದಿಯವರು ಬನ್ನಿ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೂತ್ಕೊಳ್ಳೋಣ ಅಂತೇಳಿ.
ಅಲ್ಲ, ಈಗೇನು ಕೇಳ್ತಾರೆ ಅವ್ರು ಎತ್ತಿರೋ ಪ್ರಶ್ನೆಗಳಿಗೆ ಯಾವ ನಿಮ್ಮ ಸರ್ಕಾರದಲ್ಲಿ ಏನು ಅನುದಾನ ಬಂತು ಅನ್ನೋದ್ರ ಮೇಲೆ ನೀವು.
ಖಂಡಿತವಾಗಿ ರೆಡಿ ಇದ್ದೀವಿ. ಅವ್ರು ಯಾವುದು ಅವ್ರು ಏನೇನು ತಂದಿದ್ದಾರ ನಾವು ಈಗ ನನಗಾಗಲೇ ಹೇಳೇ ಬಿಟ್ಟಿದ್ದೀನಲ್ಲ, ಬಹಳ ಸ್ಪಷ್ಟವಾಗಿ ನನ್ನ ಕ್ಷೇತ್ರದ ಮೀಸೆ ಹೇಳಿದ್ದೀನಲ್ಲ. ರಾಜ್ಯದ ಬೇಕಾದಂತಂದ್ರೆ 1 to 1 ಅವರು ಕೂತ್ಕೊಳ್ಳಿ ಮಾತಾಡಲಿ. ರಾಜ್ಯದ ಕೂಡ ಈಗ ನಮ್ಮ ಸ್ಪೋಕ್ಸ್ ಪರ್ಸನ್ ಜೊತೆಗೆ ಅವ್ರ ಚರ್ಚೆಗೆ ರೆಡಿ ಆಗಲಿ. ಅವ್ರು ಏನು 4 ವರ್ಷದಾಗ ತಂದಿದ್ದಾರ, ನಾವೇನು ತಂದಿದ್ವಿ ಅನ್ನುವಂಥದ್ದಾಗ್ಲಿ. ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಬೇಕಾದ್ರೆ ಮಾತಾಡ್ಲಿ ಅವರು. ಹೀಗೆ ಹೇಳ್ತೀನಿ ನಾನು.